ಇದು ಪ್ರಪಂಚದಲ್ಲೇ ಅತ್ಯಂತ ಹಳೆಯ ಮೊಸಳೆಯಾಗಿದೆ. ಈ ಮೊಸಳೆಗೆ ಹತ್ತು ಸಾವಿರ ಮಕ್ಕಳು. ಈ ನೈಲ್ ಮೊಸಳೆಯು ಸಾವಿರದ ಒಂಬೈನೂರು ಡಿಸೆಂಬರ್ ಹದಿನಾರರಂದು ಜನಿಸಿದ್ದು ಪ್ರಪಂಚದ ಅತ್ಯಂತ ಹಳೆಯ ಮೊಸಳೆ ಎಂಬ ಮಾನ್ಯತೆಯನ್ನು ಪಡೆದಿದೆ. ಹೆನ್ರಿ ಎಂದು ಹೆಸರು ಪಡೆದ ಈ ಮೊಸಳೆಯು ನೂರ ಇಪ್ಪತ್ನಾಲ್ಕು ವರ್ಷ ಪ್ರಾಯದಾಗಿದೆ. ಹದಿನಾರು ಅಡಿ ಉದ್ದವಿದ್ದು ಏಳು ನೂರು ಕಿಲೋ ತೂಕವಿದೆ. ಈ ಮೊಸಳೆ ಹಂಗ್ರಿಯಾಗಿಯೇ ಕಂಡುಬರುವುದರಿಂದ ಬೋತ್ಸ್ವಾನಾ ಡೆಲ್ಟಾ ಪ್ರದೇಶದ ಜನರು ತಮ್ಮ ಮಕ್ಕಳನ್ನು ಇದು ಹೊತ್ತಿಹಾಕುತ್ತಿದೆ ಎಂಬ ಕಾರಣಕ್ಕಾಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹಂಟರ್ ಹೆನ್ರಿ ನ್ಯೂಮನ್ ಅವರನ್ನು ಇದನ್ನು ಹೊಡೆದುಹಾಕಲು ನೇಮಕ ಮಾಡಿದರು. ಆದರೆ ಹೆನ್ರಿ ಅದನ್ನು ಕೊಲ್ಲದೆ ಬಂಧಿಸಿ ದಕ್ಷಿಣ ಆಫ್ರಿಕಾದ ಕ್ರೋಕೋವರ್ಲ್ಡ್ ಕನ್ಸರ್ವೇಷನ್ ಸೆಂಟರ್ಗೆ ಕರೆದೊಯ್ದರು. ಅಲ್ಲಿ ಹೆನ್ರಿ ಯಾವರು ಆರು ಹೆಣ್ಣು ಮೊಸಳೆಯರನ್ನು ಸೇರಿಸಿದರು. ಅದರಿಂದ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಸಂತಾನವನ್ನು ಹುಟ್ಟಿಸಿತು. ತನ್ನ ಅತಿದೊಡ್ಡ ಗಾತ್ರ ಮತ್ತು ವಯಸ್ಸಿನ ಕಾರಣದಿಂದ ಹಲವಾರು ಭೇಟಿದಾರರು ಈ ನೂರ ಇಪ್ಪತ್ನಾಲ್ಕು ವರ್ಷದ ಮೊಸಳೆಯನ್ನು ನೋಡಲು ಪ್ರಾಣಿ ಉದ್ಯಾನವನಕ್ಕೆ ಬರುತ್ತಾರೆ. ಈ ಮುಸಳೆ ಮುಸಳೆಯ ಪರಿಚಯ ನಿಮಗೆ ಹೇಗೋ ಕಾಮೆಂಟ್ ಮಾಡಿ ತಿಳಿಸಿ. ಮಾಹಿತಿಯು ಉಪಯುಕ್ತವಾಗಿದೆ ಅನ್ನಿಸಿದರೆ ಲೈಕ್ ಮಾಡಿ.